ಪಾಟೀಲ್ ಅವರು ಏನು ಪಾತ್ರ ನಿರ್ವಹಿಸಬೇಕಾಯಿತು ಮೆಡಿಕಲ್ ಕಾಲೇಜ್ ತರಲಿಕ್ಕೆ, ಅದು ನಿರ್ವಹಿಸ್ತಾ ಇಲ್ಲ.
ಆಗ್ಯದ
ಇದು ನೇರವಾಗಿ ಅವ್ರ ಮೇಲೆ ಆರೋಪ ಇದೆ. ಒಬ್ಬ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಏನು ಪ್ರಯತ್ನ ಮಾಡಬೇಕಾಯಿತು ಮೆಡಿಕಲ್ ಕಾಲೇಜ್ ತರಲಿಕ್ಕೆ, ಹೋರಾಟ ಸಮಿತಿ ಎಪ್ಪತ್ತೆರಡು ದಿವಸದಿಂದ ಕೂತ್ಕೊಂಡಿವಿ, ಅವ್ರು ಏನು ಪ್ರಯತ್ನ ಮಾಡ್ಬೇಕು ಆ ಪ್ರಯತ್ನ ಮಾಡಿಲ್ಲ ಅನ್ನೋದು ನಮ್ಮ ಆರೋಪ ಇದೆ ಇನ್ಚಾರ್ಜ್ ಮಿನಿಸ್ಟರ್ ಆಗಿ. ಯಾಕಂದ್ರೆ ಮತ್ತೆ ನಾವು ಅವ್ರಿಗೆ ಕೇಳ್ಬೇಕಾಗಿದೆ, ಅವ್ರು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್, ಅವರೇ ಮಾಡ್ಬೇಕಾಯ್ತು ಈ ಕೆಲಸನ. ಎಪ್ಪತ್ತೈದು ವರ್ಷ ಆದ್ರೆ ಒಂದು ಮೆಡಿಕಲ್ ಕಾಲೇಜ್ ಇಲ್ಲ ಜಿಲ್ಲೆಗೆ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಇದ್ದ ಪಾಲಿಟೆಕ್ನಿಕ್ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಮುಚ್ಚುವಂತ ಬಂದಿದೆ. ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಡೆವಲಪ್ ಆಗ್ತಾ ಇದೆ ಈ ಜಿಲ್ಲೆಯಲ್ಲಿ. ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ ಮುಚ್ತಾ ಇದ್ದಾರೆ. ಹೊಸ ತರದ್ ಬಿಟ್ಬಿಡಿ, ಹಳೆವೇ ಮುಚ್ತಾ ಇದ್ದಾರೆ. ಹಳೆ ಇನ್ಸ್ಟಿಟ್ಯೂಷನ್ ನ ಮಣ್ಣು ಮಾಡಿ ಗೋರಿ ಮಾಡಿ ಆ ಪ್ರಾಪರ್ಟಿನ ಎತ್ತಕ್ ಮಾಡ್ಲಿಕ್ಕೆ ಪ್ರಯತ್ನಗಳು ನಡೆದಿದೆ. ಇದು ಜಿಲ್ಲೆಯಲ್ಲಿ ನಡೀತಾ ಇರುವಂತ ರಾಜಕೀಯ. ಇವತ್ತ ಮತ್ತೆ ಕೇಳ್ತೀವಿ ನಾವು, ಇಬ್ಬರು ಸಚಿವರು ಕೂಡ ಅವ್ರೇನ್ ಹೇಳಿದಾರೆ ಅದನ್ನ ಮಾತನ್ನ ಉಳಿಸ್ಕೊಳ್ಬೇಕು. ಅವರು ಉಳಿಸ್ಕೊಳ್ತಾ ಇದ್ರೆ ಇಡೀ ಜಿಲ್ಲೆಯ ಜನ ಗಮನಿಸ್ತಾ ಇದ್ರೆ, ನೋಡ್ತಾ ಇದ್ರೆ ಏನ್ ಕೆಲಸ ಮಾಡ್ತಾ ಇದ್ರೆ ಇನ್ಚಾರ್ಜ್ ಮಿನಿಸ್ಟರ್ ಮತ್ತು ಶಿವಾನಂದ್ ಪಾಟೀಲ್ ಅವರು. ಕ್ಯಾಬಿನೆಟ್ ನಲ್ಲಿ ಇವ್ರೇನ್ ಚರ್ಚೆ ಮಾಡ್ತಾ ಇದ್ರು ಅಂತ ಇಡೀ ಜಿಲ್ಲೆಯ ಜನತೆ ಅಬ್ಸರ್ವ್ ಮಾಡ್ತಾ ಇದ್ರು ಅವ್ರ ಬಗ್ಗೆ. ಬರೀ ಹೋರಾಟ ಸಮಿತಿ ಅಲ್ಲ, ಹೋರಾಟ ಸಮಿತಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದೀವಿ. ನಮ್ಗಿಂತ ಮುಖ್ಯವಾಗಿ ಜನಪ್ರತಿನಿಧಿಗಳು ಮಾಡುವಂತ ಕೆಲಸ ಇದು. ನಾವ್ ಯಾಕೆ ಆರಿಸಿ ಕಳ್ಸಿವಿ ಅವರಿಗೆ? ಐದು ವರ್ಷ ರಾಜಕೀಯ ಮಾಡ್ಬೇಕಂದ್ರೆ ಬರೇ ಅವರೇ ಸ್ವಾರ್ಥ ರಾಜಕೀಯ ಮಾಡ್ಕೊಳಕಲ್ಲ, ಜನಗಳಿಗೆ ಶಿಕ್ಷಣ, ಆರೋಗ್ಯ, ಒಂದ್ ಜಿಲ್ಲಾ ಆಸ್ಪತ್ರೆ, ಒಂದ್ ಮೆಡಿಕಲ್ ಕಾಲೇಜು ಇದು ಬೇಕಲ್ಲ ಇವತ್ತ. ಇದ್ರ ಬಗ್ಗೆ ಅವರಿಗೆ ನಾವು ಹೋರಾಟ ಮಾಡಿ ಹೇಳುವಂತ ಪರಿಸ್ಥಿತಿ ಬಂದಿದೆ. ದುರ್ದೈವ ನಮ್ಮ ಜಿಲ್ಲೆದು. ಹೋರಾಟ ಮಾಡಿ ಎಪ್ಪತ್ತೆರಡು ದಿವಸ ಇಲ್ಲಿ ಕೂತ್ಕೊಂಡ್ರೆ ಕೇಳೋರ್ ಗತಿ ಇಲ್ಲ. ಮುಖ್ಯಮಂತ್ರಿಗೆ ಒಂದು ಮಾತು ಕೇಳಿಲ್ಲ ಇನ್ಚಾರ್ಜ್ ಮಿನಿಸ್ಟರ್, ಸರ್ ನಾವು ಕೊಡ್ಲೇಬೇಕಿಲ್ಲ ಅಂದ್ರೆ ಅವ್ರು ಹೋಗಲ್ಲ, ಇಲ್ಲೇ ಕೂಡ್ತಾರ. ಇಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ ಬಂದಿನಿ ನಾನು, ಮೂವತ್ತು ಜನರನ್ನ ಕರ್ಕೊಂಡ್ ಬಂದಿನಿ, ಇಲ್ಲಿ ಕೂಡ್ತಾರ ಅವರು, ನಿಮ್ ಚೇಂಬರ್ ಬಿಟ್ಟು ಹೋಗಲ್ಲ, ನೀವು ಹೇಳ್ರಿ ಏನಾದ್ರು ಒಂದು ಪಾಸಿಟಿವ್ ಅಂತ ಹೇಳಿಲ್ಲ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್.
ತಾಕತ್ತಿಲ್ಲ ಅವ್ರಿಗೆ ಹೇಳಕ ಎಲ್ಲಿ ಕೊಡ್ತಾರೆ?
ಹೇಳ್ಬೋದಾಯ್ತು ಅವರು, ಆಗ್ತದಂತಾನು ಹೇಳಿ ಇಲ್ಲ ಅಂತಾನು ಹೇಳ್ಬೇಕಾಯ್ತು. ಅದೇನು ಹೇಳಿಲ್ಲ. ದುಡ್ಡಿಲ್ಲ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಅವರು ಮುಂದಕ್ಕೆ ಹೋದ್ರು, ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ.
ಒಂದು ಎರಡು ಸೆಕೆಂಡ್ ಬರೀ ಭಾಳ ಇಲ್ಲ.
ದುಡ್ಡಿಲ್ಲ ಅಂದ್ರೆ ಏನು? ನೀವು ಕನಕಾಪುರ ಕೊಡ್ಲಿಕ್ಕೆ ದುಡ್ಡಿದೆ, ಬಾಗಲಕೋಟೆ ಕೊಡ್ಲಿಕ್ಕೆ ದುಡ್ಡಿದೆ,
ಹಂಗಂದ್ರ ಹಂಗಂದ್ರ ಸರ್, ಬೆಂಗಳೂರು ಹೋದಾಗ ನಿಮ್ಗೆ.
ಬೇರೆ ಬೇರೆ ಜಿಲ್ಲೆಗಳಿಗೆ ನೀವು ಕೊಡ್ತಾ ಇದ್ರಿ. ಆದ್ರೆ Bijapura ಅತ್ಯಂತ ಹಳೆ ಜಿಲ್ಲೆ, ಐವತ್ತರಲ್ಲಿ ಹುಟ್ಟಿರುವಂತ ಜಿಲ್ಲೆ, ಇಲ್ಲಿ ಏನು ಗಡಿ ಭಾಗದಲ್ಲಿರುವಂತ ಜಿಲ್ಲೆ, ಬಡವರು ಕಾರ್ಮಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತ ಜಿಲ್ಲೆ, ಇಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಕೊಡ್ಲಿಕ್ಕೆ ನಿಮ್ಗೆ ಏನಾಗಿದೆ? ಯಾರು ಅಡ್ಡಗಾಲ ಆಗ್ತಾ ಇದ್ರಿ ನಿಮ್ ಮೆಡಿಕಲ್ ಕಾಲೇಜ್ ಕೊಡ್ಲಿಕ್ಕೆ? ಖಾಸಗಿ ಯಾಕೆ ತರ್ತಾ ಇದ್ರಿ? ಯಾರ ಹಿತಾಸಕ್ತಿ ಮೇಲೆ ತರ್ತಾ ಇದ್ರಿ? ನಮ್ಮ ಪ್ರಶ್ನೆ ಇದೆ. Whom interest you are bringing P P P model college? ಇದನ್ನ ಬಹಳ ನಿಗೂಢವಾಗಿದೆ, ನಮ್ಗೆ ಇಲ್ಲಿವರೆಗೆ ಕೂಡ ಇದಕ್ಕೆ ಉತ್ತರ ಸಿಕ್ಕಿಲ್ಲ. ಯಾರು ಅಡ್ಡಗಾಲ ಆಗ್ತಾ ಇದ್ರೆ? ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಪೋರ್ಟ್ ಹೋಗಿದೆ, ಏನ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ. ಬರೀ ಮೆಡಿಕಲ್ ಕಾಲೇಜ್ ಅಲ್ಲ, ಅವ್ರು ಏನ್ ಸ್ಟಾರ್ಟ್ ಮಾಡ್ಬೇಕಂತ ರಿಪೋರ್ಟ್ ಹೋಗಿರುವಂತದ್ದನ್ನ ಫೈಲ್ ಮೂವ್ ಆಗಿಲ್ಲ, ಅದಕ್ಕೆ ಪ್ರಯತ್ನಗಳಾಗಿಲ್ಲ. ಯಾಕಾಗಿಲ್ಲ? ಯಾರು ಮಾಡ್ಬೇಕು ಈ ಕೆಲಸನ?
ಹೋರಾಟಗಾರರೆಲ್ಲ ಮಾಡ್ಬೇಕಾಗಿರೋದು ಜನಪ್ರತಿನಿಧಿಗಳು ಮಾಡ್ಬೇಕು. ಅವ್ರನ್ನ ಆರಿಸಿ ಕಳಿಸಿದ್ ಅದಕ್ಕೋಸ್ಕರ. ಅವ್ರು ಮಾಡ್ಲಾರ್ದ ಮಟ್ಟಿಗೆ ನಾವು ಕೂತ್ಕೊಂಡಿವಿ ಇಲ್ಲಿ ಮನೆ ಮಠ ಬಿಟ್ಕೊಂಡು ಬಂದು. ಯಾಕೆ ಈಗಲಾದ್ರೂ ಎಚ್ಚೆತ್ಕೊಳ್ತಾರೆ ಜನಪ್ರತಿನಿಧಿಗಳು, ಜನ ಜಾಗೃತಿ ಆಗ್ತಾರೆ, ಜನ ಒತ್ತಡ ತರ್ತಾರೆ ಅಂತೇಳಿ. ಮತ್ತೆ ಇವ್ರು ಇದೇ ರೀತಿ ಕಂಟಿನ್ಯೂ ಮಾಡಿದ್ರೆ ನೆಕ್ಸ್ಟ್ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ ಜನ, ಅವ್ರಿಗೆ ಪಾಠ ಕಲಿಸ್ತಾರೆ. ಏನ್ ಮಾಡಿದ್ರಿ ನೀವು ಐದು ವರ್ಷ? ಇದ್ದ ಆಸ್ಪತ್ರೆನ ಖಾಸಗಿ ಅವ್ರಿಗೆ ಮಾರ್ಕೊಂಡು ತಿಂದ್ರಿ. ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಇದ್ದ ಪಾಲಿಟೆಕ್ನಿಕ್ ಕಾಲೇಜ್ ಮುಚ್ಚುವಂತ ಬಂದಿದೆ, ಎಲ್ಲ ಸರ್ಕಾರಿ ಕಾಲೇಜ್ಗಳು ಮುಚ್ಚುವಂತ ಬಂದಿದೆ. ಇರುವಂತ ಇಲ್ಲೊಂದು ಗೌರ್ಮೆಂಟ್ ಕಾಲೇಜ್ ಇದೆ, ಅಲ್ಲಿ ಬೆಂಚಸ್ ಇಲ್ಲ ಕೂತ್ಕೊಳ್ಳಿಕ್ಕೆ, ಕುಡಿಯುವ ನೀರಿಲ್ಲ, ಹುಡುಗಿಯರಿಗೆ ಟಾಯ್ಲೆಟ್ ರೂಮ್ ಇಲ್ಲ ಸರಿಯಾಗಿ, ಹಾಸ್ಟೆಲ್ಗಳಲ್ಲಿ ಊಟ ಇಲ್ಲ ಸರಿಯಾಗಿ ಅವರಿಗೆ. ಏನಾಗಿ ಜಿಲ್ಲಾ ಪರಿಸ್ಥಿತಿ? ಎಲ್ಲ ಖಾಸಗಿ ಸಂಸ್ಥೆಗಳು ಬೆಳೀತಾ ಇದೆ, ಬೆಳೀಲಿ, ನಮ್ದೇನು ವಿರೋಧ ಇಲ್ಲ. ಇನ್ನು ಹತ್ತು ಖಾಸಗಿ ಮೆಡಿಕಲ್ ಕಾಲೇಜ್ ನೀವು ಪ್ರಾರಂಭ ಮಾಡ್ಕೊಳ್ರಿ, ನಮ್ದೇನು ವಿರೋಧ ಇಲ್ಲ. ಆದ್ರೆ ಸರ್ಕಾರದ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ಲ. ಯಾಕೆ ಯಾಕೆ ಕೇಳ್ತಾ ಇದ್ವಿ ನೀವು ಜನಪ್ರತಿನಿಧಿಗಳು? ನೀವು ಜನಪ್ರತಿನಿಧಿಗಳು ಇರ್ಲಿಲ್ಲ ಅಂದ್ರೆ ನಾವೇ ಕೇಳ್ತಿದ್ವಿ ನಿಮ್ಗೆ. ಜನಗಳಿಂದ ಆರಿಸಿ ಬಂದಿದ್ರೆ ನೀವು, ನಿಮ್ ಜವಾಬ್ದಾರಿ ಇದೆ ಒಂದ್ ಜಿಲ್ಲೆಗೆ ಏನ್ ಮಾಡ್ಬೇಕಂತ ಹೇಳಿ. ಬರೇ ಬಬ್ಲೇಶ್ವರ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಅಂದ್ರೆ ಬಬ್ಲೇಶ್ವರಿಗೆ ಅಲ್ಲೇ ಉದ್ಘಾಟನೆ ಮಾಡೋದು, ಅಲ್ಲೇ ಇದು ಮಾಡೋದಲ್ಲ, ಇಡೀ ಜಿಲ್ಲೆಗೆ ಏನ್ ಬೇಕಂತ ಸಮಗ್ರವಾದಂತ ಒಂದು ಯೋಜನೆ ರೂಪಿಸ್ಬೇಕು. ನಾವು ಕೇಳ್ತಾ ಇರೋದು ಯಾವ್ದೋ ಒಂದು ತಾಲೂಕಾ ಡಿಮ್ಯಾಂಡ್ ಅಲ್ಲ, ಯಾವ್ದೋ ಒಂದು ಜಾತಿ ಡಿಮ್ಯಾಂಡ್ ಅಲ್ಲ, ಯಾವ್ದೋ ಒಂದು ಧರ್ಮದ ಡಿಮ್ಯಾಂಡ್ ಅಲ್ಲ, ಇಡೀ ಜಿಲ್ಲೆಗೆ ಸಮಸ್ತವಾಗಿ ಆರೋಗ್ಯಕ್ಕೋಸ್ಕರ ಇರುವಂತ ಆಸ್ಪತ್ರೆನ ಉಳಿಸ್ರಿ ಅಂತ ನಾವು ಕೇಳ್ತಾ ಇದೀವಿ. ಮತ್ತೆ ಇದ್ರ ಬಗ್ಗೆ ಅವರು ಯೋಚನೆ ಮಾಡ್ಬೇಕಲ್ಲ. ಇವತ್ತ ಯಾರ ಪರವಾಗಿದ್ರಿ ನೀವು? ಪಿ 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 ಪರವಾಗಿದ್ರೆ ಹೇಳಿ, ಓಪನ್ ಆಗಿ ಹೇಳ್ರಲ್ಲ ಅದನ್ನ. ನಾವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರವಾಗಿ ಇಲ್ಲ ಅಂತ ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ರಿ, ಸಂತೋಷ ನಮ್ಗೆ. ಅದನ್ನ ನಾವು ಜನಗಳಿಗೆ ಹೇಳ್ತೀವಿ, ನಾವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರವಾಗಿ ಇಲ್ಲ ಅಂತ ಹೇಳ್ಬೇಕು. ನೀವು ಮಾತಿನಲ್ಲಿ ಏನ್ ಹೇಳ್ತಾ ಇದ್ರಿ? ಧರಣಿಗೆ ಬಂದು ಬೆಂಬಲ ಕೊಡ್ತಾ ಇದ್ರಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪರವಾಗಿದೀವಿ ಅಂತ ಹೇಳ್ತಾ ಇದ್ರಿ. ಆದ್ರೆ ಕೃತಿನಲ್ಲಿ ಅದಿದೆ ಅಂದ್ರೆ ಅದಿಲ್ಲ. ಮಾತಿಗೆ ಕೃತಿಗೆ ವ್ಯತ್ಯಾಸ ಇದೆ. ಇದು ನಾವು ಗಮನ.